ರೋಣ ತಾಲೂಕಿನ ಜಿಗಳೂರ ರಸ್ತೆ ಬಳಿ ಸಂಭವಿಸಿದ ಭೀಕರ ಅಪಘಾತದಲ್ಲಿ ಮೂವರು ಕಾರ್ಮಿಕರು ಸಾವನ್ನಪ್ಪಿದ್ದು, ಹದಿನೈದಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದಾರೆ. ಕೂಲಿ ಕೆಲಸಕ್ಕಾಗಿ ತೆರಳುತ್ತಿದ್ದ ಕಾರ್ಮಿಕರ ಕ್ರೂಸರ್ ವಾಹನಕ್ಕೆ ಅತಿವೇಗದ ಟ್ಯಾಂಕರ್ ಡಿಕ್ಕಿ ಹೊಡೆದ ಪರಿಣಾಮ ವಾಹನ ಸಂಪೂರ್ಣ ನುಜ್ಜುಗುಜ್ಜಾಗಿದೆ. ಈ ದುರ್ಘಟನೆಯಲ್ಲಿ ಸ್ಥಳದಲ್ಲೇ ಇಬ್ಬರು ಮೃತಪಟ್ಟರೆ, ಮತ್ತೊಬ್ಬರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಇಂದು ಸಂಜೆ ರೋಣ ಕ್ಷೇತ್ರದ ಶಾಸಕ ಜಿಎಸ್ ಪಾಟೀಲರವರು ಮೃತರ ಮನೆಗಳಿಗೆ ಭೇಟಿ ನೀಡಿ ಕುಟುಂಬಗಳಿಗೆ ಸಾಂತ್ವನ ಹೇಳಿದರು. ಶಾಸಕ ಜಿಎಸ್ ಪಾಟೀಲ, ದುಡಿಮೆಗಾಗಿ ಹೊರಟ ಬಡವರ ಜೀವ ಹೀಗೆ ಹೋಗಬಾರದು, ಸರ್ಕಾರ ಕುಟುಂಬಗಳ ಜೊತೆ ನಿಲ್ಲಲಿದೆ ಎಂದು ಭರವಸೆ ನೀಡಿದರು. ಮೃತ ಕುಟುಂಬಗಳಿಗೆ ತಲಾ ಎರಡು ಲಕ್ಷ ಪರಿಹಾರ, ಗಾಯಾಳುಗಳಿಗೆ ಐವತ್ತು ಸಾವಿರ ನೀಡಲಾಗುವುದು ಎಂದು ಶಾಸಕರು ತಿಳಿಸಿದ್ದಾರೆ.
ಭಾಳ ಭಾಳ ವರ್ಷ ಸರ್ ದುಡಿಯಾಕ ಒಂದು ಇಪ್ಪತ್ತೈದು ಮೂವತ್ತು ವರ್ಷ. ಹ್ಞೂ, ಎಲ್ಲ ಒಂದು ದೊಡ್ಡ ಒಂದು ಟೀಮ್ ಐತೆ ಸರ್. ಅವು ನಮ್ಮ ಅಕ್ಕಾರ ಅಷ್ಟು ಸೇರಿ ಎಲ್ಲ ಎಲ್ಲ ಒಟ್ಟು ಒಂದೇ ಹೊಲಕ್ಕೆ ಹೋಗ್ತಾರೆ. ಎಲ್ಲಾರ ಅಲ್ಲಿ ಅಷ್ಟು ಸೇರಿ ಹೋಗ್ತಾರೆ, ಅಷ್ಟು ಕೂಡ ಹೋಗ್ತಾರೆ. ಹ್ಞೂ, ಮತ್ತು ಹನ್ನೊಂದು ಗಂಟೆಯಿಂದ ಮತ್ತೆ ಬದ್ಲಿ ಕಡೆ ಹೋಗಿದ್ದೆ ಸರ್. ಮತ್ತೆ ಹನ್ನೊಂದು ಗಂಟೆಗೆ ಬಂದರೆ ಅಲ್ಲಿಗೆ ಅವರು ಮತ್ತೆ ಬದ್ಲಿ ಕಡೆ ಮತ್ತೆ ಹೋಗ್ತಾರೆ.
ಇದು ಅದು ಇದು ಬಿಡು.
ಚಿತ್ರ ಚಿತ್ರ ಸಾಹೇಬ್ರೆ, ಪೂರ ಹೊಡೆದಿರ್ತಾರೆ. ಹ್ಞೂ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಸಿದ್ದಣ್ಣ ಬಂಡಿ, ಶಿವರಾಜ್ ಘೋರ್ಪಡೆ, ರಾಜು ಸಾಂಗ್ಲೀಕರ್, ಮುರ್ತುಜಾ ಡಾಲಾಯತ, ಅರ್ಜುನ್ ರಾಠೋಡ್, ಪ್ರಭು ಚವಡಿ, ಶ್ರೀಧರ್ ಬಿದರಳ್ಳಿ ಸೇರಿದಂತೆ ಹಲವು ಮುಖಂಡರು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಮಿಷನ್ ಫ್ಯಾಕ್ಟ್ರಿ ಎಲ್ಲ ಅಲ್ಲೇ ನಿಂತು ಇವ್ರನ್ನ ಮತ್ತು ನಮ್ಮ ಸಿದ್ದಣ್ಣರು ಎಲ್ಲ ಹೆಲ್ಪ್ ಮಾಡಿ ಆದಷ್ಟು ಬೇಗ ಎಲ್ಲ ಕಾರ್ಯಕ್ರಮ ಮುಗಿಸ್ಯಾರ.
ಎಲ್ಲ ಎಲ್ಲ ಮಾಡಿದ್ರು. ಮುಂಜಾನೆ ಅವ್ರು ಆಕ್ಸಿಡೆಂಟ್ ಆದ್ಗಳೇ ಬಂದು ನಿಂತರು ಸರ್.
ಅದ್ರ ಜೊತೆಗೆ ಸಾಹೇಬ್ರು,
ಹಾ.
ಮುಗಿಯತನ ನಿಂತಿದ್ರು ಅವ್ರು.
ಆಮೇಲೆ ಸಾಹೇಬ್ರು
ಅಲ್ಲಂದ್ರೆ ಮತ್ತೆ ನಿನ್ನೆ
ಅಲ್ಲ,
ಅದಕ್ಕೆ ಈಗ.
ಅಲ್ಲೇ ಹೇಳ
ಇವ್ರಿಗೂ ಅಟ್ ತಲಿ ಪೆಟ್ಟ, ಕೈ ಕಾಲ್ ಮುರಿದು ಇಟ್ಟಾಗಿದ್ರ ಏನಾಗ್ತಿದ್ದಿಲ್ಲ.
ಸ್ವಲ್ಪ ಇಲ್ರಿ ಸಾಹೇಬ್ರ, ಈಕಿಗೆ
ಹ್ಞೂ ಸರ್, ಹಂಗೆ ಉಳ್ದಿದ್ರೆ
ಹಾ.
ಭಾಳ ಗಾಯ ಆಗಿಲ್ರಿ ಸರ್.
ಅವ್ರಿಗೆಲ್ಲ
ಇದು ಹಾರ್ಟ್ ಅಟ್ಯಾಕ್ ಆಗೈತ್ರಿ.
ಹೌದನ? ಆಟ.
ಇಲ್ಲಿ ಸ್ವಲ್ಪ, ಹ್ಞೂ, ಏಕದಮ್ ಬಂದು ಹೊಡದತ್ತಲ್ರಿ.
ಭಯ ಬಿದ್ದಾರ ಸರ್.
ಹಾ ಅನ್ಬಿಟ್ಟಾರ. ಏನು ಗಾಯ ಇಲ್ರಿ ಈಕಿಗೆ.
ಅಲ್ಲೇ ಜೀವ.
ಹಾಂ, ಅಲ್ಲೇ ಜೀವ. ಈಕಿಗೆ ಸ್ವಲ್ಪ ಇದಾಗೈತ್ರಿ ಅವ್ರಿಗೆ ಭಾಳ.
ಮತ್ತ ಅಲ್ಲೇ ಹೊಡೆದ.